ಮಾಡ್ತಾ ಇದ್ದೀರಾ?
ಸರ್, ಇವತ್ತು ಕಬ್ಬು ಬೆಳೆಗಾರರ ವಿಚಾರ ಮತ್ತೆ ಏನು ನಮ್ಮ ಜಿಲ್ಲೆಯಾದ್ಯಂತ ಹುಣಸೂರು, ಪಿರಿಯಾಪಟ್ಟಣ, HD Kote, KR Nagar, Saligrama ಇತರ ಭಾಗಗಳಲ್ಲಿ ತಂಬಾಕು ಬೆಳೆಯನ್ನೇ ನಂಬಿ ಜೀವನ ಮಾಡ್ತಕ್ಕಂಥ ರೈತ ಕುಟುಂಬಗಳು ಇವತ್ತು ಬೀದಿಗೆ ಬರ್ತಕ್ಕಂಥ ಸಮಸ್ಯೆ ವ್ಯವಸ್ಥಿತಿಯಲ್ಲಿದೆ. ಆದ್ರಿಂದ ನಾವು ಇವತ್ತು ದಸರಾ ಒಳಗಡೆ ಈ ರಾಜ್ಯದ ಜನಪ್ರತಿನಿಧಿಗಳು ದಸರಾದ ಒಳಗಡೆ ಮೋಜು ಮಾಡ್ತಾ ಇದ್ದಾರೆ. ರೈತರದು ಅನೇಕ ಸಮಸ್ಯೆಗಳಿದೆ. ಆದರೂ ಕೂಡ ಕಬ್ಬು ಬೆಳೆಗಾರರು ಅನೇಕ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಪ್ರಸಕ್ತ ಸಾಲಿಗೆ FRP ಬೆಲೆಯನ್ನು ನಿಗದಿ ಮಾಡಿ ಆ ಒಂದು FRP ಬೆಲೆಯನ್ನು ಪರಿಶೀಲಿಸಿ ರಾಜ್ಯ ಸರ್ಕಾರ ರಾಜ್ಯ ಸಲಹಾ ಬೆಲೆ ಕಾನೂನು ಕಾಯ್ದೆಯಡಿ ಏನು ಕಬ್ಬು ಬೆಳೆಗಾರರಿಗೆ ವೈಜ್ಞಾನಿಕ ಬೆಲೆ 4,000 ರೂಪಾಯಿ ಟನ್ನಿಗೆ ಕಬ್ಬು ಬೆಳೆಗಾರರಿಗೆ ಕೊಡಬೇಕು. ಮತ್ತೆ ಕಾರ್ಖಾನೆ ಮುಂಭಾಗ ತೂಕದ ಯಂತ್ರ ಅಳವಡಿಸಬೇಕು. ಸಕ್ಕರೆ ಇಳುವರಿನಲ್ಲಿ SAP ಕಾನೂನು ಏನು ಇತ್ತೀಚೆಗೆ 2013ರಲ್ಲಿ ಕಾನೂನು ಬದಲಾಯಿತು. ಆ ಕಾನೂನು ಬಂದಂತ ಸಂದರ್ಭದಲ್ಲಿ ಹಿಂದೆ ಬರ್ತಿರ್ತಕ್ಕಂಥ ಸಕ್ಕರೆ ಇಳುವರಿ 11.5, 11.8 ಈ ರೀತಿ 12.5 ಕೂಡ ಸಕ್ಕರೆ ಇಳುವರಿ ಹಿಂದೆ ಬರ್ತಿದ್ದಂಥ ಸಕ್ಕರೆ ಇಳುವರಿನಿಗೆ ಮೋಸ ತೋರಿ ಬಣ್ಣಾರಿ ಸಕ್ಕರೆ ಕಾರ್ಖಾನೆ ಇರ್ಬೋದು, ಇತರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಕಾರ್ಖಾನೆಗಳು ಕೂಡ ಕಾನೂನು ಬಂದ ಮೇಲೆ ಏನು 9.5, 9.3, 9. ಈ ರೀತಿ ಸಕ್ಕರೆ ಇಳುವರಿನಿಗ ಕಡಿಮೆ ತೋರ್ತಕ್ಕಂಥದ್ದು ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಆಗ್ತಾ ಇದೆ. ಮತ್ತೆ 2023-24ನೇ ಸಾಲಿನ ಏನು ರಂಗರಾಜನ ವರದಿ ಪ್ರಕಾರ ರೈತರುಗಳಿಗೆ ಹಂಚಿಕೆ ಆಗ್ಬೇಕತಕ್ಕಂಥದ್ದು ಕಾರ್ಖಾನೆ ಮಾಲೀಕರಿಗೆ 30%, ರೈತ ಪಾಲಿಗೆ 70% ಹಂಚಿಕೆ ಆಗ್ತಕ್ಕಂಥ ರೆವಿನ್ಯೂ ಶೇರು ಉಪೋತ್ಪನ್ನಗಳ ಬಯೋ ಪ್ರಾಡಕ್ಟ್ ಏನು ಕಾರ್ಖಾನೆಯಲ್ಲಿ ಉಪೋತ್ಪನ್ನಗಳ ಲಾಭವನ್ನು ಮಾಡ್ತಾ ಇದ್ದಾರೆ, ಆ ಲಾಭಾಂಶವನ್ನು ರೈತರಿಗೆ ಹಂಚಿಕೆ ಆಗ್ಬೇಕು ಅಂತ ಹೇಳಿ ನಾವು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯನ ಮಾಡ್ತೇವೆ. ಈ ಹಿನ್ನೆಲೆಯಲ್ಲಿ ಏನು ಇವತ್ತು ಮಾನವ ಮತ್ತು ಪ್ರಾಣಿ ಸಂಘರ್ಷ ಮೈಸೂರು ಚಾಮರಾಜನಗರ ಜಿಲ್ಲೆಯ ಗಡಿ ಭಾಗಗಳಲ್ಲಿ ಅಸಹಜ ಸಾವನ್ನಪ್ಪಿರ್ತಕ್ಕಂಥ ಕಾಡು ಪ್ರಾಣಿಗಳು ಆ ಸಂದರ್ಭದಲ್ಲಿ ಏನು ಇವತ್ತು ಫಾರೆಸ್ಟ್ ಮಂತ್ರಿ ಇದ್ದಾರೆ, ಸಚಿವರು, ಅವರು ಈ ಒಂದು ವೈಫಲ್ಯ ತಂದು ರಾಜೀನಾಮೆ ಕೊಡಬೇಕು. ಅನಂತರ ಏನು ಕಾಡು ಪ್ರಾಣಿಗಳು ರೈತರ ಮೇಲೆ ದಾಳಿ ಮಾಡಿ ರೈತ ಸಾವನ್ನಪ್ಪಿದರೆ ಈ ಭಿಕ್ಷೆ ರೂಪದಲ್ಲಿ ಕೊಡ್ತಕ್ಕಂಥ ಏನು ಪರಿಹಾರ ಇದೆ, ಈ ಪರಿಹಾರವನ್ನ ರಾಜ್ಯ ಸರ್ಕಾರ ಹೆಚ್ಚಳ ಮಾಡಬೇಕು. ಮತ್ತೆ ಇವತ್ತು ಏನು ಹುಲ್ಲಳ್ಳಿ ಹೋಬಳಿ ಏತ ನೀರಾವರಿ 2017ರಲ್ಲಿ ಇದೇ ಮುಖ್ಯಮಂತ್ರಿಗಳು ಗುದ್ಲಿ ಪೂಜೆಯನ್ನು ಮಾಡಿ ಶಂಕುಸ್ಥಾಪನೆ ಮಾಡಿದ್ದಾರೆ. 2017ರಿಂದಲೂ ಕೂಡ ಉರಾ ಪ್ರಾಜೆಕ್ಟ್ ಏತ ನೀರಾವರಿ ಇನ್ನೂ ಕೂಡ ಕುಂಠಿತವಾಗಿದೆ, ವಿಳಂಬ ಆಗಿದೆ. ಇದು ತಕ್ಷಣ ಈ ಒಂದು ಕಾಮಗಾರಿ ಪೂರ್ಣಗೊಳಿಸಿ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸುವಂತ ಕೆಲಸವನ್ನು ಮಾಡಿದ್ರೆ ಸಾವಿರಾರು ಎಕರೆಗಳ ಪ್ರದೇಶದಲ್ಲಿ ಅಂತರ್ಜಲ ಅಭಿವೃದ್ಧಿ ಆಗ್ತದೆ ಅಂತ ಹೇಳಿ ನಾವು ಈ ಮೂಲಕ ಹೇಳ್ತಾ, ಮತ್ತೆ ಇದರ ಜೊತೆಯಲ್ಲಿ ಏನು ಭತ್ತ ಖರೀದಿ ಕೇಂದ್ರ, ಮದುವೆ ಆದ್ಮೇಲೆ ವಾಲಗದವರು ಬಂದ ರೀತಿಯಲ್ಲಿ ರಾಜ್ಯ ಸರ್ಕಾರ ಭತ್ತ ಎಲ್ಲ ದಲ್ಲಾಳಿಗಳು ತುಂಬಿಕೊಂಡು ಹೋದ್ಮೇಲೆ ಆ ಸಂದರ್ಭದಲ್ಲಿ ಖರೀದಿ ಕೇಂದ್ರವನ್ನು ತೆರಲಿಕ್ಕೆ ಓಡ್ತದೆ. ಆದ್ರಿಂದ ಅದು ಆಗಬಾರ್ದು. ರಾಜ್ಯ ಸರ್ಕಾರ ಭತ್ತ ಕಟಾವು ಆಗಕ್ಕೂ ಮೊದಲನೇ ಇದೆ, ಅದರ ಜೊತೆಗೆ 500 ರೂಪಾಯಿ ಸಹಾಯಧನವಾಗಿ ಕೊಟ್ಟು ಖರೀದಿ ಕೇಂದ್ರವನ್ನು ತೆರಬೇಕು. ಮತ್ತೆ ಇವತ್ತು APMCಗಳಲ್ಲಿ ಹಳೆ ಮಾಡಲ್ ಏನು ತೂಕದ ಯಂತ್ರ ಇದೆ, ಅದನ್ನು ಬದಲು ಮಾಡಿ ಇತ್ತೀಚಿನ ಡಿಜಿಟಲ್ ಎಲೆಕ್ಟ್ರಾನಿಕ್ ಯಂತ್ರವನ್ನು ಅಳವಡಿಸಬೇಕು ಅಂತ ಹೇಳಿ ನಾವು ಈ ಮೂಲಕ ಒತ್ತಾಯನ ಮಾಡ್ತಾ ಇದ್ದೀವಿ ಜಿಲ್ಲಾಡಳಿತಕ್ಕೆ. ನಮ್ಮ ಹೆಸರು ಆಡ್ಯ ರವಿ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ರೈತ ಸಂಘದ ರಾಜ್ಯಾಧ್ಯಕ್ಷ.